ನಮಸ್ಕಾರ ವೀಕ್ಷಕರೇ, ಇವತ್ತು ಮೊಳಕೆ ಮೆಂತ್ಯದ ಕೋಸಂಬರಿಯನ್ನು ನಾನು ಮಾಡಿ ತೋರಿಸ್ತಾ ಇದ್ದೀನಿ.
ಕಾಯಿ
ಬನ್ನಿ ನೋಡೋಣ. ಮೊದಲಿಗೆ ನಾವು ಮೆಂತ್ಯದ ಕಾಳನ್ನು ನೆನೆಸ್ಕೋಬೇಕು ನೀರಲ್ಲಿ. ಅದಕ್ಕಾಗಿ ಮೊದಲಿಗೆ ಒಂದು ಬೌಲ್ಗೆ ಮೆಂತ್ಯ ಕಾಳನ್ನು ತಗೊಂಡು ನೀರನ್ನು ಹಾಕಿ ಚೆನ್ನಾಗಿ ಕಿವುಚಿ ತೊಳಿಬೇಕಾಗುತ್ತೆ. ಒಂದು ಬಾರಿ ತೊಳೆದ ನಂತರ ಇದನ್ನು ಎಲ್ಲ ನೀರನ್ನು ಬಸಿದು ಇಡೀ ರಾತ್ರಿ ನೆನೆಸಿಟ್ರೆ ಅದು ಮರುದಿನ ಚಿಕ್ಕದಾಗಿ ಮೊಳಕೆ ಬರುತ್ತೆ.
ರಾತ್ರಿ ಪೂರ್ತಿ ಇದನ್ನು ನೆನೆಸಿಟ್ಕೊಳ್ಬೇಕು.
ಎರಡನೇ ದಿನದಲ್ಲಿ ಅದು ಇನ್ನೂ ಚೆನ್ನಾಗಿ ಮೊಳಕೆ ಬರುತ್ತೆ.
ಈಗ ನಾನು ಈ ಡಬ್ಬಕ್ಕೆ
ನೋಡಿ, ಡಬ್ಬಿಗೆ ಮುಚ್ಚಿಟ್ಟಾಗ ಹೇಗೆ ಬರುತ್ತೆ,
ನೋಡಿ ಹೇಗೆ ಕಾಣ್ತಾ ಇದೆ.
ಹೇಗೆ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ. ಈ ರೀತಿ ಉದ್ದ ಮೊಳಕೆ ಬಂದಾಗ ಅದು ಸಿಹಿಯಾಗಿರುತ್ತೆ, ಕಹಿ ಇರೋದಿಲ್ಲ. ಹಾಗೆ ನಾವು ಮೆಂತ್ಯದ ಮೊಳಕೆ ಕಟ್ಟುವಾಗ ಅದನ್ನು ಕೋಸಂಬರಿಗೆ ಬಳಸಬೇಕು ಅಂದರೆ ಸ್ವಲ್ಪ ಉದ್ದವಾಗಿ ನಾವು ಮೊಳಕೆಯನ್ನು ಕಟ್ಕೋಬೇಕಾಗುತ್ತೆ. ಇಲ್ಲಿ ನಾವು ಕಹಿ ಅಂಶ ಅದರದ್ದು ಕಡಿಮೆ ಹೋಗುತ್ತೆ, ಪೋಷಕಾಂಶಗಳು ಹೆಚ್ಚಾಗುತ್ತೆ. ಆಮೇಲೆ ನಾವು ಸೌತೆಕಾಯಿಯನ್ನು ಕೊಚ್ಕೋಬೇಕಾಗತ್ತೆ ಚಿಕ್ಕದಾಗಿ. ಆಮೇಲೆ ಹಸಿ ಕೊಬ್ಬರಿಯನ್ನು ಅಥವಾ ಹಸಿ ಕಾಯಿಯನ್ನು ಹೀಗೆ ತುರ್ಕೋಬೇಕು. ನೋಡಿ, ತುರ್ಕೊಂಡಾಗಿದೆ. ಇಷ್ಟಾದ ನಂತರ ನಾವು ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ತೊಳ್ಕೊಂಡು ಚಿಕ್ಕದಾಗಿ ಹಚ್ಕೋಬೇಕು. ಅದು ಬಾಯಿಗೆ ಸಿಗದೇ ಇರೋ ಹಾಗೆ ಅದನ್ನು ಸಣ್ಣ ಸಣ್ಣ ತುಂಡುಗಳನ್ನಾಗಿ ನಾವು ಹಚ್ಕೋಬೇಕು. ಹೀಗೆ ಕೊತ್ತಂಬರಿ ಸೊಪ್ಪನ್ನು ಹಚ್ಚಿದ ಮೇಲೆ ನೋಡಿ ಹೇಗಿರುತ್ತೆ.
ಎರಡು ಮೆಣಸಿನ್ಕಾಯಿ, ಈ ಮೆಣಸಿನ್ಕಾಯಿಗಳನ್ನು
ಅದರ ಜೊತೆಯಲ್ಲಿ ನಾವು ಹಸಿಮೆಣಸಿನಕಾಯಿಗಳನ್ನು ತಗೋಬೇಕು. ಅವುಗಳನ್ನು ಬೀಜವನ್ನು ಮಾತ್ರ ಹಾಕಬೇಕಾದ್ರೆ ನೋಡಿ ಈ ರೀತಿ ಮಾಡಿ ಸಿಪ್ಪೆಯನ್ನು ಹಚ್ಕೊಳ್ಳೋದು ಬೇಡ. ಇಡೀ ಮೆಣಸಿನಕಾಯನ್ನು ಸ್ವಲ್ಪ ಹಾಗೆ ಉರುಳಿಸಿದ್ರೆ ಅಂಗೈಯಿಂದ ಅದು ಬೀಜ ಮಧ್ಯಭಾಗಕ್ಕೆ ಬರುತ್ತೆ, ಬಿಡಿಸ್ಕೊಳ್ಳೋಕ್ಕೆ ಸುಲಭ ಆಗುತ್ತೆ. ಮಕ್ಕಳಿಗೆ ಖಾರ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಮೆಣಸಿನಕಾಯಿ ಬೀಜವನ್ನು ಈ ರೀತಿ ಮಾಡಿ ಹಾಕ್ತೇನೆ. ನೋಡಿ, ನೀವು ಒಮ್ಮೆ ಪ್ರಯತ್ನಿಸಿ ಹೇಗಿದೆ ಅಂತ ಹೇಳಿ ನನಗೆ ತಿಳಿಸಿ. ಈಗ ಒಂದೊಂದಾಗಿ ನಾವು ಪದಾರ್ಥಗಳನ್ನ ಸರಿ ಮಾಡಿಕೊಳ್ಳೋಣ. ಮೊಳಕೆ ಮೆಂತ್ಯದ ಕಾಳು, ಸೌತೆಕಾಯಿ, ಹಸಿ ಕೊಬ್ಬರಿ ಮತ್ತು ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ ಮತ್ತು ನಿಂಬೆಹಣ್ಣು, ಇವಿಷ್ಟನ್ನು ನಾವು ಮುಖ್ಯವಾಗಿ ಬೇಕಾಗುತ್ತೆ.
ಒಗ್ಗರಣೆ ಎಣ್ಣೆ ಇಟ್ಕೊಂಡಿದ್ದೀನಿ, ಒಣಮೆಣಸಿನ್ಕಾಯಿ, ಉಪ್ಪು, ಸಾಸಿವೆ, ಕರಿಬೇವು ಇಷ್ಟನ್ನು ಇಟ್ಕೊಂಡಿದ್ದೀನಿ.
ಇವಾದ ಮೇಲೆ ಎಣ್ಣೆ, ಒಣಮೆಣಸಿನಕಾಯಿ, ಸಾಸಿವೆ ಮತ್ತು ಕರಿಬೇವನ್ನು ನಾವು ಒಗ್ಗರಣೆಗೆ ತಗೊಳ್ತೀವಿ.
ನಿಮಗೆಲ್ಲ ಬೇಕಾದರೆ
ಒಂದು ಸ್ವಲ್ಪ ಉಪ್ಪನ್ನು ನಾವು ಕೋಸಂಬರಿಗೆ ಎತ್ತಿಟ್ಕೊಂಡಿದ್ದೇನೆ.
ಮಾಡ್ತೀನಿ.
ಈಗ ನೋಡಿ, ನಾವು ಬೆರೆಸಕ್ಕಂಥ ಒಂದು ತಟ್ಟೆಗೆ ನಾನು ಮೊಳಕೆ ಮೆಂತ್ಯವನ್ನು ಹಾಕಿದ್ದೇನೆ. ಅದರ ಮೇಲೆ ಅದಕ್ಕಿಂತಲೂ ಹೆಚ್ಚಾದ ಪ್ರಮಾಣದಲ್ಲಿ ಸೌತೆಕಾಯಿಯ ಹೋಳುಗಳಿವೆ. ನೋಡಿ, ಹೆಚ್ಚಿಟ್ಟ ಸೌತೆಕಾಯಿ ಮೆಂತ್ಯಕ್ಕಿಂತ ಸ್ವಲ್ಪ ಜಾಸ್ತಿ ತಗೋಬೇಕು ನಾವು.
ಇದಕ್ಕಿಂತ ಸ್ವಲ್ಪ ಜಾಸ್ತಿ
ಆಮೇಲೆ ಸಮ ಪ್ರಮಾಣದಲ್ಲಿ, ಅಂದರೆ ಮೆಂತ್ಯ ಎಷ್ಟಿದೆಯೋ ಅಷ್ಟೇ ಹಸಿ ಕಾಯಿಯನ್ನು ತುರಿದಿಟ್ಕೋಬೇಕು.
ಇದು.
ಸ್ವಲ್ಪ ಹೆಚ್ಚು ತೊಗೊಂಡ್ರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಇವಷ್ಟನ್ನು ನಾವು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು, ಚೆನ್ನಾಗಿ ಬೆರೆಸ್ಕೊಳ್ಬೇಕು. ಚೆನ್ನಾಗಿ ಬೆರೆಸ್ಕೊಂಡು ಮೊಳಕೆಗಳು ಎಲ್ಲ ಕಡೆಯೂ ಹರಡ್ಕೋಬೇಕು. ಈಗ ನಾವು ಮೆಣಸಿನಕಾಯಿ ಬೀಜವನ್ನು ಹಾಕ್ಕೊಳ್ಳೋಣ. 2 ಮೆಣಸಿನಕಾಯಿ ಬೀಜ ಆದರೆ ಇಷ್ಟು ಕೋಸಂಬರಿಗೆ ಸಾಕಾಗುತ್ತೆ. ಖಾರ ಬೇಕಾದರೆ ಇನ್ನೊಂದು ಮೆಣಸಿನಕಾಯಿಯನ್ನು ನೀವು ಹೀಗೆ ಮಾಡ್ಕೊಳ್ಬಹುದು. ಈ ವಿಧಾನದಲ್ಲಿ ನಿಮಗೆ ಬಾಯಿಗೆ ಮೆಣಸಿನಕಾಯಿ ಸಿಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ಒಂದು ಸ್ವಲ್ಪ ನಿಂಬೆ ಹಣ್ಣನ್ನು ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ಯಾವಾಗ ಅದನ್ನು ತಿನ್ನಬೇಕು ಅಂಥೇಳಿ ರೆಡಿ ಮಾಡ್ಕೋತೀರೋ ಆವಾಗ ಉಪ್ಪನ್ನು ಸೇರಿಸ್ಕೊಳ್ಳಿ. ಇಲ್ಲದೆ ಹೋದರೆ ನೀವು ಹಾಗೆ ಎತ್ತಿಟ್ಕೊಳ್ಬಹುದು ಉಪ್ಪನ್ನು ಹಾಕದೇನೆ. ಉಪ್ಪನ್ನು ಹಾಕಿದ್ರೆ ಅದು ನೀರು ನೀರಾಗುತ್ತೆ, ಉಪ್ಪೆಲ್ಲ ತಳಕ್ಕೆ ಹೋಗುತ್ತೆ. ಹಾಗಾಗಿ ನೀವು ಯಾವಾಗ ತಿನ್ನಬೇಕು ಅಂದಾಗ ಉಪ್ಪನ್ನು ಹಾಕ್ಕೊಳ್ಳಿ, ಒಗ್ಗರಣೆಯನ್ನು ಬೆರೆಸ್ಕೊಳ್ಳಿ. ಈಗ ಒಗ್ಗರಣೆ ಎಣ್ಣೆ ಚೆನ್ನಾಗಿ ಕಾಯಲಿ. ನಾನು ಕಬ್ಬಿಣದ ಬಾಣಲೆಯನ್ನು ಇಟ್ಕೊಂಡಿದ್ದೇನೆ ಒಗ್ಗರಣೆಗೆ. ಎಣ್ಣೆ ಕಾದ ನಂತರ ಸಾಸಿವೆ, ಸಾಸಿವೆ ಆದ ನಂತರ ಕರಿಬೇವು, ಅದರ ಜೊತೆಗೆ ಒಣಮೆಣಸಿನಕಾಯಿ ಇಷ್ಟನ್ನು ಹಾಕಿದರೆ ಒಗ್ಗರಣೆಗೆ ಸಾಕು. ನೀವು ಇಂಗನ್ನು ಬೇಕಾದರೆ ಸ್ವಲ್ಪ ಸೇರಿಸ್ಕೊಳ್ಬೋದು. ಒಗ್ಗರಣೆ ಸುಮಾರಾಗಿ ಬೆಂದ ನಂತರ ಅದನ್ನು ನಾವು ತಣಿಯೋದಕ್ಕೆ ಬಿಡಬೇಕು. ಕೋಸಂಬರಿಗೆ ಯಾವಾಗಲೂ ಬಿಸಿ ಒಗ್ಗರಣೆ ಹಾಕಬಾರ್ದು. ತಣಿದ ನಂತರ ನೋಡಿ, ಬೆರೆಸಿಟ್ಟ ಕೋಸಂಬರಿಗೆ ನಾವು ಒಗ್ಗರಣೆಯನ್ನು ಸೇರಿಸ್ಕೊಳ್ತೇವೆ. ಈಗ ಪೂರ್ತಿಯಾಗಿ ಕೋಸಂಬರಿ ಮೊಳಕೆ ಕಾಳಿನ ಕೋಸಂಬರಿ ರೆಡಿಯಾಗಿದೆ. ಅದು ನೀವು ಒಮ್ಮೆ ಮಾಡಿ ನೋಡಿ, ಮಕ್ಕಳಿಗೂ ಮಾಡಿ ತಿನ್ನಿಸಿ, ಹೇಗಿದೆ ಅಂತ ತಿಳಿಸ್ತೀರಲ್ವ. ನಮಸ್ಕಾರ.